Hi hello ನಮಸ್ಕಾರ everyone, welcome back to Soumyashree Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಈ ವ್ಲಾಗ್ನ ಆರ್ಟ್ ಆಫ್ ಲಿವಿಂಗಿಗೆ ಹೋಗಿದ್ವಲ್ಲ, ಅದ್ರದ್ದು ಆಫ್ ಪಾರ್ಟ್ ಒನ್ ಮಾತ್ರ ಅಪ್ಲೋಡ್ ಮಾಡಿದ್ದೆ. ಪಾರ್ಟ್ ಟು ಇದು ಈ ವಿಡಿಯೋ. ಆಲ್ರೆಡಿ ನಾವೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲೊಂದು ಸಾಂಬವ ಪರಮೇಶ್ವರ ಟೆಂಪಲ್ ಅಂತ ಇದೆಯಂತೆ, ಸೊ ಅಲ್ಲಿಗೆ ಹೋಗೋದಕ್ಕೆ ಅಂತೇಳಿ ಮತ್ತೆ ಎಕ್ಸಿಟ್ ಇದೆಯಲ್ಲ ಆ ಕಡೆಗೇ ಬರ್ತಾ ಇದ್ದೀವಿ. ತುಂಬ ಬಿಸಿಲಿತ್ತು ಆ್ಯಕ್ಚುಲಿ. ಗ್ರೀನರಿ ಇರೋ ಟೈಮಲ್ಲೆಲ್ಲ ಬಂದರೆ ಇದು ರೈನಿ ಸೀಸನಲ್ಲಿ ಮತ್ತು ವಿಂಟರಲ್ಲಿ ಚೆನ್ನಾಗಿರುತ್ತೆ ಅನಿಸುತ್ತೆ. ಬಟ್ ಇವಾಗ ನಾವು ಸಮ್ಮರಲ್ಲಿ ಬಂದಿರೋದ್ರಿಂದ ಫುಲ್ ಬಿಸಿಲಿತ್ತು, ತುಂಬ ಒಣಗ್ದಂಗಿತ್ತು ಎಲ್ಲನೂ. ಮತ್ತು ತುಂಬ ದೂರ ನಡಿಬೇಕು. ವ್ಯಾನ್ ಫೆಸಿಲಿಟಿನೂ ಇದೆ, ಅದನ್ನು ಯೂಸ್ ಮಾಡ್ಕೊಬೋದು. ಆದರೆ ನಾವೇನೇ ಬೇಡ, ನಡ್ಕೊಂಡೇ ಹೋಗೋಣ, ಮಕ್ಕಳು ನಡ್ದಂಗಾಗುತ್ತೆ, ತುಂಬ ದಿನ ಆಗಿರುತ್ತಲ್ವ. ಮಾ ಸ್ಕೂಲಲ್ಲಿ ಆಟ ಆಡ್ತಾರೆ ಅಷ್ಟೇ. ಮತ್ತು ಬೇಸಿಗೆ ಸಮ್ಮರ್ ಹಾಲಿಡೇಸ್ ಎಲ್ಲ ಮನೇಲಿರೋದು ಮತ್ತು ಸ್ವಲ್ಪ ಆಟ ಆಡೋದು ಅಷ್ಟೇ ಇರುತ್ತೆ. ಮತ್ತು ನಾವೂ ಕೆಲಸಕ್ಕೆಲ್ಲ ಹೋಗೋರು ಜಾಸ್ತಿ ವಾಕ್ ಮಾಡಲ್ಲ ಅಲ್ವಾ, ಅದಕ್ಕೋಸ್ಕರ ವಾಕಿಂಗ್ ಆದಾಗೂ ಅನಿಸುತ್ತೆ ಅಂತೇಳಿ ಸುಮ್ಮನೆ ಹಂಗೆ ವಾಕ್ ಮಾಡಿಕೊಂಡೇ ಬಂದ್ವಿ ನಾವು. ವ್ಯಾನ್ ಫೆಸಿಲಿಟಿ ಯೂಸ್ ಮಾಡ್ಕೊಳ್ಳೋರು ವ್ಯಾನ್ ಫೆಸಿಲಿಟಿನೂ ಯೂಸ್ ಮಾಡ್ಕೊತಾರೆ. ನೋಡ್ತಾ ಇರ್ಬೋದು ನೀವು, ಎಲ್ಲರೂ ಕ್ಯಾಪ್ಗಳು ಹಾಕೊಂಡ್ಬಿಟ್ಟಿದ್ದಾರೆ. ನಾವು ಆ್ಯಕ್ಚುಲಿ ಕ್ಯಾಪ್ ತಂದಿದ್ವಿ, ಸೆಕೆ ಆಗುತ್ತೆ ಬಿಸಿಲಿಗೆ ಕ್ಯಾಪ್ ಹಾಕೊಂಡ್ರೆ ಅಂತೇಳಿ ತೆಗ್ದಿದ್ದೀವಿ ಅಷ್ಟೇ.
ನಾವು ಆ್ಯಕ್ಚುಲಿ ಹೋದಾಗ್ಲೇ ಆಲ್ರೆಡಿ.
ಒಂದು ಲೆವೆನ್ ಲೆವೆನ್ ತರ್ಟಿ ಆಗೋಗಿತ್ತು ಅನಿಸುತ್ತೆ, ಟ್ವೆಲ್ಲೇ ಆಗಿತ್ತು ಅನಿಸುತ್ತೆ ಹೋಗಿ ರೀಚ್ ಆದಾಗ.
ನನಗೂ ಆನಂದ ಆಯ್ತು. ಹೇಳಿ ಅಂತ
ಯಾಕಂದರೆ ತುಂಬ ದೂರ ಅಲ್ವಾ, ನಾವು ಇರೋದು ಈ ಕಾರ್ನರಲ್ಲಿ ಯಲಹಂಕ ಸೈಡು. ಸೊ ನಾವು ಕನಕಪುರ ಸೈಡು ಹೋಗಬೇಕು ಅಂತಂದರೆ ತುಂಬ ಟೈಮ್ ತಗೊಳುತ್ತೆ, ಟ್ರಾಫಿಕ್ಕು ಅದು ಇದು ಅಂತೇಳಿ.
ಇಲ್ಲ, ನೀನಾದ್ರು ಮುಂದೆ ಹೋಗೋಣ.
ಬಟ್ ಹಂಗೂ ಹಿಂಗೂ ಹೋಗಿ ರೀಚ್ ಆದ್ವಿ.
ನೆರಳಿರುತ್ತೆ ಜಾಸ್ತಿ ಅಲ್ಲಿ.
ಊಟನೂ ಸಿಂಪಲ್ಲಾಗಿ ಚೆನ್ನಾಗಿತ್ತು, ಒಂಥರ ಎಲಿಗೆಂಟಾಗಿತ್ತು ಫುಡ್ಡು. ಸಿಂಪಲ್ ಫುಡ್ಡು, ಹೊಟ್ಟೆಗೆ ಒಂಥರ ಶಾಂತವಾಗಿತ್ತು. ಬೇರೆ ಕಡೆ ಎಲ್ಲ ಫುಡ್ಗಳು ತಿಂದರೆ ಒಂಥರ ಹೊಟ್ಟೆ ಎಲ್ಲ ಕಸಿವಿಸಿ ಅನ್ಸತ್ಬಿಡುತ್ತೆ, ಆ ಥರ ಏನೂ ಅನಿಸಿಲ್ಲ, ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸಿದ್ದಾಯಿತು. ನನ್ನ ಮಗಳು ಆ್ಯಕ್ಚುಲಿ ನಾನು ಒಂದು ಬ್ಯಾಗ್ ತೊಗೊಂಬರ್ತೀನಮ್ಮ ಅಂತ ಅಂದ್ಕೊಂಡು ಬ್ಯಾಗೆಲ್ಲ ಎತ್ಕೊಂಡಿದ್ಲು. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೆ, ಬ್ಯಾಗ್ ಎತ್ಕೊತೀನಿ ಅಂತಿದ್ದೆಲ್ಲ ಎತ್ಕೋ, ನೀನೇ ನಡೀತಾ ಇಲ್ಲ ಬ್ಯಾಗ್ ಬೇರೆ ಎತ್ಕೊತೀಯಾ ಅಂತಂತ ಅಂದ್ಕೊಂಡು ಕಾಮಿಡಿ ಮಾಡಿಕೊಂಡು ನಗಾಡಿಕೊಂಡು, ನಮ್ಮ ಮಾವ ಯಾವಾಗ್ಲೂ ಜಾಸ್ತಿ ಮಾತಾಡ್ತಾ ಇರ್ತಾರೆ ಅವರು. ಸೊ ಅವ್ರು ಹೇಳೋದನ್ನೆಲ್ಲ ಕಾಮಿಡಿ ಎಲ್ಲ ಮಾಡಿಕೊಂಡು ಮಾತಾಡಿಕೊಂಡು ಬರ್ತಾಯಿದ್ವಿ. ನನ್ನ ಕೋ ಸಿಸ್ಟರ್ ಮಗಳು ಮತ್ತು ನನ್ನ ಮಗಳು ಇಬ್ಬರೂ ಸ್ವಲ್ಪ ಟಯರ್ಡಾಗಿ ಹೋಗಿದ್ರು, ಓಡಾಡಿ ಓಡಾಡಿ ತುಂಬ ದಿನ ಆಗಿತ್ತಲ್ಲ ಅವ್ರಿಗೆ, ಅದಕ್ಕೆ. ಬಟ್ it's okay, ಅದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಬೇಕಲ್ವ ಮಕ್ಕಳು, ಒಂದೇ ಥರ ಬೆಳೆಸ್ಬಿಡ್ಬಾರ್ದು ಮಕ್ಕಳನ್ನ, ಎಲ್ಲ ಥರನೂ ಎಕ್ಸ್ಪೋಸ್ ಆಗಬೇಕು ಅಲ್ವಾ, ಅದಕ್ಕೋಸ್ಕರ ಸರಿ ಆಯಿತು ಅಂತೇಳಿ ಇವಾಗ ಆ ಟೆಂಪಲ್ ನೋಡಿಕೊಂಡು ಆಮೇಲೆ ಹೊರಡೋಣ ಮನೆ ಕಡೆ, ಇಲ್ಲ ಅಂತಂದರೆ ಒಂದು ಈವ್ನಿಂಗ್ ಲೈಟ್ ಶೋ ಇರುತ್ತಂತೆ, ಅದನ್ನು ನೋಡ್ಕೊಂಡು ಹೊರಡೋಣ ಅಂತೇಳಿ ಇವಾಗ ಹೋಗ್ತಾ ಇದ್ದೀವಿ ಟೆಂಪಲ್ಗೆ ಅಂತ ಹೇಳಿ.
ಬಾ ಅಲ್ಲಿ ಕೂತ್ಕೊಂತಾರೆ ಅನ್ಸುತ್ತೆ.
ಸುಸ್ತಾಗೋಗ್ಬಿಡ್ತಾ ಹುಡುಗರಿಗೆ, ಮಕ್ಕಳಿಗೆ ಸುಸ್ತಾಗ್ಬಿಡ್ತಲ್ಲಪ್ಪ.
ನನಗೆ ಸುಸ್ತಾಗಿಲ್ಲಪ್ಪ, ನಿಮ್ಮ ಮೊಮ್ಮಕ್ಳು ಸುಸ್ತಾಗೋಗಿರುತ್ತೆ.
ನಾನು ಸುಸ್ತಾಗಿಲ್ಲ, ನಂಗೆ ಬರೀ ಅರವತ್ತೆಂಟು, ನಿಮಗೆಲ್ಲ ಎಂಟು, ಹನ್ನೆರಡು, ಹದಿನಾಲ್ಕು, ಹದಿನಾರು, ಹದಿನೆಂಟು.
ನಾನು ಬರೀ ಐವತ್ಮೂರು, ನಾನು ಬರೀ ವಯಸ್ಸು ಹೇಳಲ್ಲ ನಾನು.
ನಾವು ಬರೀ ಓನ್ಲಿ ಸಿಕ್ಸ್ಟಿ ಸೆವೆನ್ ತುಂಬಿ ಸಿಕ್ಸ್ಟಿ ಏಯ್ಟು.
ಹಾಂ ಬಟ್ಟೆ ನೀನೇನಾದ್ರೂ ಮಾಡ.
ಅಣ್ಣ ಇರ್ಬೋದಾ ನಂಗೆ ಯಾಕೆ ಡೌಟ್ ಇವ ನಿಮ್ಮ ತಮ್ಮನ ಅಣ್ಣನ ಬಿಲ್ಡಿಂಗ್ ಓಡಾಕ್ತಿರ್ತಾರೆ, ಬಿಲ್ಡಿಂಗ್ ಕಟ್ತಾ ಇರ್ತಾರೆ. ಗೊತ್ತೇನಾ? ಗೊತ್ತ್ಯಾ? ಕೋಲ ಕೊಲ್ಲೂರಿಗೆ ಮನೆಗಳ ಬನ್ನಿ ಕೊಡಿಸ್ತೀನಿ, ಅಲ್ಲಿ ಬನ್ನಿ ಕೊಡಿಸ್ತೀನಿ. ನಾನು ಕರ್ಕೊಂಡು ಹೋಗ್ಬಿಟ್ಟು ದಾರಿ ಹೋಗಿ ಹೋಗ್ಲೇ ಇಲ್ಲ ಅಂತ ಬಂದು ಕೂತ್ಕೊಬಿಟ್ಟು ಅಲ್ಲೇ
ನಾವಿವಾಗ ಶಾಂಭವ ಪರಮೇಶ್ವರ ಟೆಂಪಲ್ ಇದೆ ಇಲ್ಲಿ, ಸೊ ಅಲ್ಲಿಗೆ ಹೋಗ್ತಾ ಇದೀವಿ ನಡ್ಕೊಂಡು. ನಮ್ಮ ಮಾವ ಬರೀ ಕತೆ ಹೇಳೋದು ಯಾವಾಗಲೂ,
ಭಾಷಣ ಕತೆ ಅಲ್ಲ, ಭಾಷಣ.
ಆ ಕಾಲದಲ್ಲಿ ಏನು
ಅದಕ್ಕೆ ಗಂಡು ಮಕ್ಕಳು ಅವ್ರ ಜೊತೆಲಿ ಬರೋದೇ ಇಲ್ಲ.
ಅಲ್ಲಮ್ಮ, ಈ ಜಾಗ ಒಂದು ಕಾಸಲ್ಲಿ ಕವಡೆ ಕಿಮ್ಮತ್ತಿರ್ಲಿಲ್ಲ
ಸೊಸೆಯರು ಏನೋ ಸೊಸೆಯರು ಏನು ಮಾಡೋದು, ಅದರಲ್ಲೂ ನಾನು ಸಿಗೋಕತ್ತೀನಿ ಯಾವಾಗಲೂ.
ನೋಡಿ. ಇಲ್ಲಿ ಇದಿದೆ, ಏ ಇದೈತೆ, ಟೈಗರ್ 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 ಇದೆ ನೋಡಿ.
ಇಲ್ಲ ಏ ಇಲ್ಲ,
ಹೇಳ್ತಿದ್ಯಾ? ಈಗಾಗಿರೋದೇನೋ ದೇವಸ್ಥಾನ. ಏನು ಎರಡು ಒಳ್ಳೆ ಇದ್ರ ನಾಯಿಗಳು ಸಾಕ್ಬಿಟ್ಟವ್ರಲ್ಲಿ ಒಳ್ಳೆ ಇದು ಜೋಳ ಇದ್ದಂಗೆ ಅದ.
ಮತ್ತೆ ಊಟ ಫ್ರೀ ಅಲ್ವಾ ಅದಕ್ಕೆ.
ನೋ ಹಾರ್ಮ್ ಅಂದರೆ ಈಗ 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 ಈಗೀಗ ಬಂದಂಗೆ ಬಂದಂಗೆ ಇಂಪ್ರೂವ್ಮೆಂಟ್ ಮಾಡ್ತಾರದಮ್ಮ.
ಹ್ಞೂ
ಏನು ಮಾಡಿಲ್ಲ ಅವರು.
ಎಲ್ಲ ಹೋಗ್ತಿದೆ ಇದು.
ಎಲ್ಲಂತೆ
ಬ್ರ ಭಯ್ಯ is ತರ ಫಾರ್ನ್ is ತರ ಠೀಕ್
ರೈಟ್ ಸೈಡು. ಓ ಅದಿರ್ಬೇಕು, ಅಲ್ಲೈತಲ್ಲ.
ಚಲೇಯ ಚಲೇಯ.
ಅಯ್ಯೋ ದೇವರೇ, ನೆನ್ಕೊಂಡು ನೆನ್ಕೊಂಡು ನಂಗೆ ಸಾಕಾಗಿದೆ.
ಇದು ಇವ್ರು ಆಳುಬಾರಿ ಮಾಡ್ಕೊಂಡು ಮೂವತ್ತು ನಲ್ವತ್ತು ವರ್ಷದ ಮೇಲೆ ಆಯಿತು.
ಡಾಕ್ಟರ್ ಬ್ರೋ ನೋಡ್ತೀರಾ, ಸಖತ್ತಾಗಿರುತ್ತೆ.
ಆದರೆ
ಹಲೋ ನಮಸ್ಕಾರ ದೇವರು, ಹೆಂಗಿದ್ದೀರಾ?
ನಮಸ್ಕಾರ ದೇವರು, ನಾನು ಇವತ್ತು
ದುಬೈಗೆ ಹೊಂಟಿದ್ದೀವಿ.
ಹೋಗ್ತೀವಿ, ನಾನು ಪುಣ್ಯ ಒಂದಿನ ದುಬೈಗೆ ಹೋಗೋಣ, ಹೋಗ್ಬಿಟ್ಟು ವಿಡಿಯೋ ಮಾಡ್ತೀವಿ ಗಾಯ್ಸ್, ನೀವೆಲ್ಲ ನೋಡಿ.
ಹೋಗಿ ಹೋಗಿ ಡಾಕ್ಟರ್ ಬ್ರೋಗಿಂತ ಹತ್ರ ಆಗ್ಬಿಡ್ತೀನಿ.
ಉರ್ಕೋತಾ ಇರೋರು ಇನ್ನೂ ಉರ್ಕೊ ಇಲ್ಲ ಉರ್ಕೋತಾ ಇರೋರು ಇನ್ನೂ ಉರ್ಕೋಬೇಕು, ಅದಕ್ಕೋಸ್ಕರನೇ ನಾವು ಮಾಡ್ತಾ ಇರೋದು ಅಲ್ವಾ.
ಮಾಡಲಿ ಏನು ಕಾಣಂಗೆ ಏನು ಎತ್ತು ತೋರ್ಸೋದೇನು ಕಾಣಬೇಕು.
ಡಿಸ್ಲೈಕ್ ಮಾಡಬೇಡಿ.
ಈಗ ಮೋದಿ ಮಾಡ್ದಂಗೆ ಏನು ಎತ್ತು ತೋರ್ಸೋರು ರವಿಶಂಕರ್ ಗುರುಜಿ ಇಡೀ ಪ್ರಪಂಚದಲ್ಲಿ ಏನು ಗೊತ್ತಾ ಮಂಜುಳಾ, ಇದು ಎಜುಕೇಷನ್ನು ಇಂಥವು ಸೇರಿ ಜೊತೆ ಆಶ್ರಮ ಅಂತ
ಇವಾಗ ಇನ್ನೂ ಟೆಂಪಲ್ ಸಿಕ್ಕಿಲ್ಲ, ಹೋಯ್ತಾನೇ ಇದೀವಿ ಹೋಯ್ತಾನೇ ಇದೀವಿ ಹೋಯ್ತಾನೇ ಇದೀವಿ.
ಹಾ, ರೀಲ್ಸ್ ಮಾಡ್ತಾ ಇದೀವಿ ಮಾಡ್ತಾ ಇದೀವಿ, ಬ್ರೇಕ್ ಬ್ರೇಕ್ ಆಗ್ತೈತೆ.
ಮಾಡಿರೋದು. ಏನು
ಫುಲ್ ಮೂಡ್ ಅಪ್ಸೆಟ್ ಆಯ್ತು,
ದೇವಸ್ಥಾನ
ಯಾವ ರೀಲ್ಸು ಚೆನ್ನಾಗಿ ಬಂದಿಲ್ಲ.
ಒಂಥರ ಕಾಣಿಸ್ತೈತೆ ಬಾಯಲ್ಲಿ. ಅಲ್ಲಿ ನೋಡು, ಒಂಥರ ಕಾಣಿಸ್ತೈತೆ.
ಹಾಂ ಅದೇ ಕಾಣಿಸೋದು.
ನಮಗೆ
ಏನದು?
ಆ ರೀತಿ
ಇಲ್ಲಿ ನೋಡಿ, ಇಲ್ಲಿ ಹುಲ್ಲು ಎಷ್ಟು ಚಂದಾಗಿ
ತಿನ್ನಕ್ ಅನ್ಸುತ್ತೆ.
ಬರುವಾಗ ಅವ್ರು ಇಷ್ಟು ಮಾಡಿ ಏನೋ ಇರಬೇಕು.
ಹಸು ಎಲ್ಲ ತಿಂತದಲ್ಲ ಅದು ಅದು. ಅಮ್ಮ ನನಗೆ ಕೊಡು.
ಗೌರ್ಮೆಂಟ್ ಇದ್ರೊಳಗೆ ಗೌರ್ಮೆಂಟ್ ಸ್ಕೂಲ್ ಇದೆ ಅಂತ
ನೋಡಮ್ಮ ನಂಗೆ.
ಚಂದ ಇದೆ ಅಲ್ಲ?
ಹಂಗಂದ್ರೆ ಇಲ್ಲೇ ಬೇರೆ ಬೇರೆ ಆಯ್ತು, ಭೇದ ಆಗೋಯ್ತು.
ತಗೊಳವ, ಇದೇ ಚೆನ್ನಾಗಿರೋದು, ಅದು ಚೆನ್ನಾಗಿಲ್ಲ, ಅಂಟ್ಗಳತ್ತದು.
ಗೌರ್ಮೆಂಟ್ ಸ್ಕೂಲ್ಗೊಂಥರ, ಪ್ರೈವೇಟ್ನವ್ರಿಗೊಂಥರ ಇದಾ.
ಹುಳ ಹುಳನ ಇಟ್ಕೊಂಡಿದೀವಿ ನಾವಿಬ್ರು. ಅಮ್ಮ ಸಾಫ್ಟ್ಲಿ ಮಾಡ್ಲಾ?
ಹ್ಞೂ ಇದೆಲ್ಲ ರೈಟ್ ಸೈಡಲ್ಲಿ ಡೆಡ್ ಎಂಡ್ ಹೋಗಿ ಅಂತ ಹೇಳ್ದ ಅವನು. ಇದು ಯೋಗ ಸೆಂಟರ್.
ನೋಡು, ಲಾಸ್ಟ್ ಹಾಕ್ಬಿಟ್ಟಾರ ದೇವ್ರನ್ನ. ಇಲ್ಲೇ ಇಲ್ಲೇ ನೋಡು, ಶ್ರೀ ಸಾಂಬ ಪರಮೇಶ್ವರ ದೇವಸ್ಥಾನ.
ಈ ಕಡೆಗೆ ಈ ಕಡೆಗೆ
ಶಾಲಾ ವಾಹನ
ಈ ಥರನೇ ಇರೋದದು ನೋಡಿ, ಫೌಂಟೇನ್ ಎಲ್ಲ
ಹ್ಞೂ ಹತ್ಕೊಂಡು ಕೂತ್ಕೊಂಡು ಬರ್ಬೋದು.
ನೋಡಿ. ಅಲ್ಲಿ ಆ ಗ್ಯಾಂಗು, ನಿಮ್ಮ ಟೀ ಶರ್ಟ್ ಗ್ಯಾಂಗು.
ಹಾಂ, ಇದ್ರಲ್ಲೇ ಬಂದಿರೋದವರು. ಇದು ಆಶ್ರಮದ ಗಾಡಿನೇ ಇದು.
ಹ್ಞೂ ಹ್ಞೂ ಅದನ್ನೇ ನಾ ಹೇಳಿದ್ದು.
ಅವ್ರು ಅಲ್ಲಿ ಎಂಟ್ರಿಯಿಂದಲೇ ಕೂತ್ಕೊಂಡು
ಸೊ ಇಲ್ಲಿ ಬಂದರೆ ವಿಡಿಯೋ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ, ಬಟ್ ಆದರೂ ನಾನು ಮಾಡ್ತಾಯಿದ್ದೀನಿ, ಗೊತ್ತಿಲ್ಲ.
ನಿಮಗ್ ತೋರ್ಸಕ್ಕು ಮಾತ್ರ ನಾವು, ಯಾಕಂದ್ರೆ ಜಾಸ್ತಿ
ಹಾಂ, ರಿಸ್ಕ್ ತಗೊಂಡು ಮಾಡ್ತಾ ಇರೋದು ನಾನು.
ಗೊತ್ತಾ? ಬಸ್ ಇಲ್ಲಿದೆ, ಇಲ್ಲಿದೆ ಬಸ್.
ಸೊ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ.
ನೋಡ್ತಾ ಇರ್ಬೋದು ನೀವು, ನಾವು ಬಂದು ರೀಚ್ ಆಗಿದ್ದೀವಿ ಆಲ್ರೆಡಿ. ಇಲ್ಲಿ ಬಂದ್ಬಿಟ್ಟು ಈ ಥರ ವ್ಯವಸ್ಥೆ ಇರುತ್ತೆ, ಅಂದರೆ ಲಿಂಗದ ತಲೆ ಮೇಲೆ ನೀರು ಹಾಕ್ಬೋದು ನಾವು.
ಅಪ್ಪಾಜಿ ಹೋಗ್ತಾ ಇರಬೇಕು ನೀವು, ನೀರು ಹಾಕಿದ್ರಾ ಹೋಗಿ.
ಸೊ ಅದನ್ನೆಲ್ಲ ನಾವು ಮಾಡಿದ್ವಿ. ತುಂಬ ಒಂಥರ ಪೀಸ್ಫುಲ್ಲಾಗಿ ತುಂಬ ಚೆನ್ನಾಗಿತ್ತು ಈ ದೇವಸ್ಥಾನ ಅಂತೂ. ಹೆಂಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದು ಕಲ್ಲು ಥರ ಬಂಡೆ, ಅದು ಗುಹೆ ಥರ ಮಾಡಿ ಅಲ್ಲಿ ಇಟ್ಟಿದ್ದಾರೆ ದೇವ್ರನ್ನ.
ಅಲ್ಲಿ ನೋಡಿ ಜನ ಜಾಸ್ತಿ ಬರ್ತಾ ಇದ್ದಾರೆ.
ತುಂಬಾ ಚೆನ್ನಾಗಿತ್ತು ಇದಂತೂ, ತುಂಬ ಇಷ್ಟ ಆಯಿತು ನನಗೆ ಥೀಮ್ ಇದು. ಅದಾದಮೇಲೆ ತುಂಬ ಜನ ಬಂದು ಸೇರ್ತಾಯಿದ್ರು, ಒಂದೊಂದೇ ಬ್ಯಾಚ್ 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 ಥರ ಬರ್ತಾಯಿದ್ರು ನೋಡ್ಕೊಂಡು ಹೋಗೋದಕ್ಕೆ ಅಂತೇಳಿ. ನೋಡ್ತಾ ಇರ್ಬೋದು, ಅದ್ರ ಎದುರುಗಡೆನೇ ಈ ಥರ ಫುಲ್ ದೊಡ್ಡದಾಗಿ ಆಡಿಟೋರಿಯಂ ಥರ ಮಾಡಿದ್ದಾರೆ. ಏನಾದ್ರೂ ಫಂಕ್ಷನ್ಸ್ ಅದೆಲ್ಲ ಮಾಡಿದ್ರೆ ಅಲ್ಲೇ ಮಾಡ್ತಾರೆ ಅನಿಸುತ್ತೆ, ಅದಕ್ಕೆ ನೆರಳೆಲ್ಲ ಮಾಡಿ ಚೆನ್ನಾಗಿ ಮಾಡಿದ್ದಾರೆ.
ಹಿಂಗೆಲ್ಲ ಮುಟ್ಟಬಾರ್ದು ಮಾಮಿ ಅದು.
ಇಲ್ಲಿ ನಾನು ನೋಡ್ತಾ ಇರ್ಬೋದು, ಮುಂದೆ ನಂದಿ ಇತ್ತು. ನಂದಿಯಿಂದ ತಲೆ ಮೇಲೆ ಕೊಂಬಿದೆಯಲ್ಲ, ಅದ್ರ ಮಧ್ಯದಲ್ಲಿ ಲಿಂಗು ಕಾಣಿಸೋ ಥರ ವಿಡಿಯೋ ಎಲ್ಲ ಮಾಡ್ಕೊತಾ ಇದ್ದೆ. ತುಂಬ ಎಲಿಗೆಂಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ಇದು ತುಂಬ ಇಷ್ಟ ಆಯಿತು. ನನ್ನ ಮಗಳು ಇದನ್ನು ಎತ್ಕೊಂಡು ಹೋಗ್ಬೋದಾ ಅಂತ ಅಂದ್ಕೊಂಡು ಕೇಳ್ತಾ ಇದ್ರು, ಅದಕ್ಕೆ ಕೊಡ್ಲಾ ಅಂತ ಅಂದ್ಕೊಂಡು ಕಾಮಿಡಿ ಮಾಡ್ತಾಯಿದ್ರು ಅವಳಿಗೆ.
ಒಬ್ರು ಅಂಕಲ್ ಇದ್ದು ಎತ್ಕೊಂಬಿಡಮ್ಮ ಅಂತ ಅಂದ್ಬಿಟ್ಟು
ಅದಾದಮೇಲೆ ನೋಡ್ತಾ ಇರ್ಬೋದು ನೀವು, ನಾನು ಹೋಗ್ತೀನಿ ತಲೆ ಮೇಲೆ, ಲಿಂಗದ ತಲೆ ಮೇಲೆ ನೀರು ಹಾಕೋದಕ್ಕೆ ಅಂತೇಳಿ ನಾನು ಕ್ಯೂ ಅಲ್ಲಿ ಹೋಗ್ತಾ ಇದ್ದೆ. ಒಟ್ಟಿನಲ್ಲಿ ಇದೊಂಥರ ಎಲ್ಲ ಬಿಸಿಲಲ್ಲೂ ದಣ್ಕೊಂಬಂದಮೇಲೆ ಇಲ್ಲಿ ತುಂಬ ತಂಪಾಗಿತ್ತು. ಅದು ಅಲ್ಲದೆ ತುಂಬ ಕಾಮಾಗಿ ತಂಪಾಗಿತ್ತಲ್ಲ, ಸ್ವಲ್ಪ ಪೀಸ್ಫುಲ್ನೆಸ್ಸು ನನಗೆ ಈ ಲೊಕೇಶನಿಗೆ ಬಂದಮೇಲೆ.
ಹರ್ಷಿಕಾ, ಅಲ್ಲಿ ಹಿಂಗೆ ತಳ್ಳಿದ್ರೆ ಬಿದ್ದೋಗ್ತೀಯ ಕಣೆ.
ಸರ್ ಸ್ವಲ್ಪ ಈ ಕಡೆ ಬನ್ನಿ, ಸ್ವಲ್ಪ ಈ ಕಡೆ ಬನ್ನಿ. ಎಲ್ಲ ಬಂದ್ಲಾ ಸೌಮ್ಯ? ಹ್ಞೂ ಎಷ್ಟು ಕ ಹಾಂ
ಯಾಕ್ ತಾತ ಫೋಟೋ ತೆಗಿತಿದ್ಯಾ, ವಿಡಿಯೋ ಮಾಡ್ತಿದ್ಯಾ?
ಫೋಟೋ
ಶ್ರೀ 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 Sambhaveshwara temple ತುಂಬ ಚೆನ್ನಾಗಿ ಮಾಡಿದ್ದಾರೆ.
Shamba
ಲಿಂಗದ ಶೇಪಲ್ಲೇ ಇದೆ ಆ್ಯಕ್ಚುಲಿ, ಲಿಂಗ ಇರೋದು ಶಿವಂದು. ತುಂಬ ಇಷ್ಟ ಆಯಿತು ನನಗಂತೂ. ಅದಕ್ಕೆ ನೀರೆಲ್ಲ ಹಾಕ್ಬೋದು ನೀವು. ನಾವು ಒಂದು ಸ್ವಲ್ಪ ನೀರೆಲ್ಲ ಹಾಕಿದ್ವಿ, ಚೆನ್ನಾಗಿತ್ತು. ವೈಬ್ ಒಂಥರ ಚೆನ್ನಾಗಿದೆ ಇಲ್ಲಿ. ಮತ್ತು ನೇಚರು ತುಂಬ ಚೆನ್ನಾಗಿದೆ. ನಮ್ಮ ಮಾವನ ಕೇಳೋಣ ಹೆಂಗಿತ್ತು ಅಂತೇಳಿ. ಮಾಡ್ತಾ ಇರೋ
ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರ ಆರ್ಟ್ ಆಫ್ ಲಿವಿಂಗ್ ಆಶ್ರಮ ತುಂಬ ಚೆನ್ನಾಗಿದೆ. ನನಗೆ ಕಂಡ ಮಟ್ಟಿಗೆ ಪ್ರತಿಯೊಬ್ಬರು ಬಂದು ಒಂದು ಸಲ ವಿಸಿಟ್ ಮಾಡಬೇಕು ಅಂತ ನನ್ನ ಆಸೆ. ಮತ್ತು ಖಾನ ಎಲ್ಲ ಚೆನ್ನಾಗಿ ಸಿಗುತ್ತೆ.
ಎಕ್ಸ್ಟ್ರಾಡಿನರಿ ಪರ್ಸನ್.
ಮತ್ತು ನಿಮಗೇನಾದರೂ ಅನುಕೂಲ ಇದ್ದರೆ ಅನುಕೂಲ ಇದ್ದರೆ ನೀವು ಕಾಣಿಕೆ ದಾನ ಮಾಡ್ಬೋದು. ಬೇಕಾದರೆ ಏನು ಬೇಕಾದ್ರೆ ನೀವು ಕೊಡೋ ಅಂಥದ್ದಿದ್ದರೆ ಕೊಡ್ಬೋದು. ನಾನು ಕೊಡಬೇಕು ಅಂತಿದ್ದೀನಿ, ಸದ್ಯಕ್ಕಿಲ್ಲ ನನ್ನ ಹತ್ರ. ದೇವ್ರೇನಾರ ಕೊಟ್ಟಾಗ ನಾನು ಕೊಡ್ತೀನಿ ಸದ್ಯಕ್ಕೆ.
ಬಾಬಾಜಿ
ನೇತಾಕೋ ಈಗ ಅವಳೇ ಬೀಳ್ತಿದ್ಲು.
ಬೀಳಲಿ ಬಿಡು.
ಅಮ್ಮ ಎಲ್ಲಿ ಅಲ್ಲ
ಅಲ್ಲಿ ತುಳಿಬೇಡ, ಅದು ಸುಡಿತ ಸಿಕ್ಕಾಬಟ್ಟೆ.
ಅಮ್ಮ.
ಒಂಥರ ಆಗ್ತದೆ.
ಗೈಸ್, ಮತ್ತೆ ನಮ್ಮ ತಾತ ಲೆಕ್ಚರ್ ಸ್ಟಾರ್ಟ್ ಮಾಡಿದ್ರು.
ಇನ್ನೊಂದು ಸೈಲೆಂಟಾಗಿರಲ್ಲ ನೀವು.
ನಮ್ಗೆ ಯಾಕೆ ಅದೆಲ್ಲ, ನಾವು ಬಂದ್ವಾ ಎಂಜಾಯ್ ಮಾಡಿದ್ವಾ ಹೋದ್ವಾ ಅಷ್ಟೇ.
ಬರೀ
ಇರೋದೇ ಬಿಡಿ.
ಶಾಂಬ ಪರಮೇಶ್ವರ ಟೆಂಪಲ್ ಅದೇನೇ ಅಮ್ಮ, ಅಲ್ಲೋಯ್ತಲ್ಲ
ಯಾಕಂದ್ರೆ ಅಲ್ಲ, ಇನ್ನೊಂದು ಯಾವುದೋ ಇತ್ತಲ್ಲ, ಇನ್ನೊಂದು ಯಾವುದೋ
ಗಣೇಶ,
ಗಣೇಶ ಅಲ್ಲ ಕಣೆ, ಇನ್ನೊಂದು ಮಹಾಕಾಯ ಯಾವುದೋ ಯಾವುದೋ ಒಂದು ಟೆಂಪಲ್ ಇತ್ತಲ್ಲ.
ಅಕ್ಕ ನಾನು ಅಷ್ಟೇ. ಇಲ್ಲ,
ವಿಶಾಲಾಕ್ಷಿ ಮಂಟಪ ಅದೇನೆ, ಅಲ್ಲಿ ಹೋಗಿದ್ವಲ್ಲ ನಾವು.
ರೀಲ್ಸ್ ಮಾಡಿ ಮಾಡಿ ಸಾಕಾಯ್ತು,
ಕೆಲಸ ಅಲ್ವ ರೀ?
ಏ.
ಶಾಂಬ ಪರಮೇಶ್ವರ ಟೆಂಪಲ್ ಚೆನ್ನಾಗಿತ್ತು. ಅದನ್ನು ನೋಡ್ಕೊಂಡು ಇವಾಗ ನಾವು ಫುಲ್ ಟಯರ್ಡ್ ಆಗಿದೆ, ತಲೆ ಅಂತೂ ನೋವ್ತಿದೆ ನನಗಂತೂ ಬಿಸಿಲಲ್ಲಿ ಓಡಾಡಿ. ಇವಾಗ ಸ್ವಲ್ಪ ಹೊತ್ತು ಅಲ್ಲೆಲ್ಲಾದರೂ ಒಂದು ಕಡೆ ನೆರಳಿತ್ತು, ಅಲ್ಲಿ ಕೂತಿದ್ವಿ. ಆಲ್ರೆಡಿ ಒನ್ ಅವರ್ ಅಷ್ಟು ಕೂತಿದ್ವಿ ಅನಿಸುತ್ತೆ ಆಲ್ಮೋಸ್ಟ್ ಅಲ್ಲ, ಒನ್ ಅವರ್ ಕೂತಿದ್ವಿ. ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ ನಾನು ನನ್ನ ಪುಣ್ಯ. <laughs> ಇವಾಗ
ಮಾಡ್ಬಿಡ್ಬೇಕು.
ಎಲ್ಲಿಗೆ ಹೋಗ್ತಿದ್ದೀವಿ? ಆಶ್ರಮದ ಬೆಟ್ಟಕ್ಕೆ ಹೋಗ್ತಾ ಇದೀವಿ ಮತ್ತೆ. ನಮ್ಮ ಅತ್ತೆ ಮಾವಲ್ಲಿ ಬರ್ತಾ ಇದ್ದಾರೆ ನೋಡ್ತಾ ಇದ್ದಾರೆ.
ಸರ್ ಪ್ರೊವಿಷನ್ ಮಾತಾಡ್ತೀನಿ ನೋಡ್ತೀವಿ.
ಹಾಂ ಮಾತಾಡ್.
ಹಾಂ, ನಂಗೆ ಯಾವಾಗ ಮಾತು ಬರುತ್ತೋ ಮಾತಾಡ್ತೀನಿ ಅಲ್ಲಿ.
ಗುಡ್ ಈವ್ನಿಂಗ್ ದೇವರು.
ಹ್ಞೂ, ನಮಸ್ಕಾರ ಎಲ್ಲರಿಗೂ. ಈಗ ನಾವು ಶಾಂಬ ಪರಮೇಶ್ ಯಾವುದೋ ದೇವಸ್ಥಾನ ಮುಗಿಸ್ಕೊಂಡು ಬಂದಿದ್ದೀವಿ. ಮತ್ತೆ ಆಶ್ರಮದ ಕಡೆ ಹೋಗ್ತಾ ಇದ್ವಿ. ಬನ್ನಿ ಹೋಗೋಣ, ನೋಡೋಣ ಹೆಂಗಿರುತ್ತೆ. ಡಾಕ್ಟರ್ ಬ್ರೋನೋ ಕರ ಕರ ಕರ.
ಡಾಕ್ಟ್ರು
ಅಮ್ಮ ಬ್ಯಾಗ್ ಕೊಡು.
ಟಯರ್ಡ್ ಆಗಿದೆ ನನಗಂತೂ. ನನ್ನ ಮಗಳು ಬ್ಯಾಗ್ ಬೇಕು ಅಂತ ಕೇಳ್ತಾ ಇದ್ದಾಳೆ.
ಅಮ್ಮ ಅಮ್ಮ ನನ್ ಕನ್ನಡಕ
ಒಳಗಡೆ ಐತೆ ಬ್ಯಾಗ್, ಒಳಗಡೆ ತಗೋ ಹಾಕು
ಸ್ವಲ್ಪ ಇದನ್ನ ಒಂಚೂರು.
ಹಾಕು.
ಸೊ ಈಗ ನಾವು ಎಲ್ಲ ಹೋಗ್ತಾ ಇದೀವಿ ಅಂದ್ರೆ
ಓಕೆ ಗೈಸ್, ಸ್ವಲ್ಪ ಹೊತ್ತು ಮೊಬೈಲ್ಗೆ ರೆಸ್ಟ್ ಕೊಡ್ತೀನಿ. ಬಿಸಿಯಾಗ ಆಮೇಲೆ ಬ್ಲಾಸ್ಟ್ ಆಗಿಬಿಟ್ರೆ ಕಷ್ಟ. ಬೆಳಗ್ಗೆಯಿಂದ ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ನೋಡಿ ಓಕೆ, ಒಂದ್ಸರಿ ನೋಡ್ಬೋದು ಅಷ್ಟೇ. ಸಿಗ್ತೀನಿ ಬನ್ನಿ.
ಓ ಹಂಗಾರೆ ನಾನು ಹೇಳೋದು,
ನಾವಿವಾಗ ಎಲ್ಲನೂ ನೋಡ್ಕೊಂಡು ಬಂದು ಇಲ್ಲಿ ಒಂದು ವಾಟರ್
ಈ ಆಶ್ರಮದೊಳಗೆ ಸೆಂಟ್ರಲ್ ಗೌರ್ಮೆಂಟ್ ಲೈಬ್ರರಿ ಇಟ್ಟಿರ್ಬೇಕು, ಅರ್ಥ ಆಯ್ತಾ? ಈ ಆಶ್ರಮದೊಳಗೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಈ ಆಶ್ರಮಕ್ಕೆ ಒಳ್ಳೇದಾಗಲಿ ಅಂತಲೋ ಅಥವಾ ಮಂತ್ರಿಗಳಿಗೆ ಶಾಸಕರಿಗೆ ಒಳ್ಳೇದಾಗಲಿ ಅಥವಾ ಸರ್ಕಾರಕ್ಕೆ ಒಳ್ಳೇದಾಗಲಿ ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಒಳಗಡೆ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಒಂದು ಲೈಬ್ರರಿ ಓಪನ್ ಮಾಡೋದು.
ಏನಂತಾರೆ, ವಾಟರ್ ಕಾರಂಜಿ ವಾಟರ್ ಫೌಂಟೇನ್ ಇರುತ್ತಲ್ಲ, ಸೊ ಅಲ್ಲಿ ಬಂದು ಕೂತಿದ್ದೀವಿ. ಇಲ್ಲಿ ವಾಟರ್ ಫೌಂಟೇನ್ದು ಲೈಟಿಂಗ್ ಎಲ್ಲ ನೈಟಲ್ಲಿ ಸ್ಟಾರ್ಟ್ ಆಗುತ್ತಂತೆ. ಅದಕ್ಕೆ ನಮ್ಮ ಅತ್ತೆ ಮಾವ ಫುಲ್ ಡೀಪ್ ಡಿಸ್ಕಷನಲ್ಲಿದ್ದಾರೆ.
ಅದಕ್ಕೆ ಗೌರ್ಮೆಂಟ್ ಅಪ್ಲೈ ಆಯ್ತು, ಗೌರ್ಮೆಂಟ್ ಅಲ್ಲ ಲೈಬ್ರರಿ, ಅದರಿಂದ ಗೌರ್ಮೆಂಟ್ ಅಪ್ಲೈ ಒಳಗಡೆ ಇದೆ.
ನಮ್ಮ ಪುಣ್ಯನೂ ಫುಲ್ ಡೀಪ್ ಥಿಂಕಿಂಗಲ್ಲಿದ್ದಾಳೆ. ನನ್ನ ಮಗಳು ಅಲ್ಲಿ ಆಟ ಆಡ್ತಾ ಇದ್ದಾಳೆ ಹೋಗ್ಬಿಟ್ಟು ಮೆಟ್ಲು ಹತ್ಕೊಂಡು.
ಅದರಿಂದ ಲಾಭ ಜನಗಳಿಗಾಗತ್ತೋ ಅಥವಾ ಸರ್ಕಾರಕ್ಕಾಗತ್ತೋ
ಬಾ ಆಡೋಣ ಬಾ.
ಚೆನ್ನಾಗಿದೆ ಪ್ಲೇಸು, ಒಂದ್ಸತಿ ನೋಡ್ಬೋದು ನನ್ನ ಪ್ರಕಾರ.
ಆಶ್ರಮಕ್ಕಾಗತ್ತಾ ಆ ಭಗವಂತನಿಗೆ.
ಅಲ್ಲಿ ಆ ದೊಡ್ಡಮ್ಮ ಆ ಕಡೆಗೆ ತೋರಿಸಿ.
ಹೇಳಿದ ಅರ್ಥ ಆಯ್ತಾ? ಯಾರಿಗೂ ಮಿಶ್ರ ಮಾಡಿ ಹೇಳ್ತಾ ಇಲ್ವಲ್ಲ ತಾನೆ?
ಹೆಂಗಿತ್ತು ಮನೆ ಪ್ಲೇಸು?
ಚೆನ್ನಾಗಿತ್ತು.
ಬಟ್ ನಡೆದು ನಡೆದು ಸುಸ್ತಾಗ್ತಿದೆ.
ಇದ್ರೊಳಗೆ ನೀನು ಬೇಕಾದ್ರೆ ಒಂದು ಸ್ಕೂಲ್ ನಡೆಸ್ಬೋದು.
ವೆಹಿಕಲ್ ಇದೆ, ಬಟ್ ಯೂಸ್ ಮಾಡಿಕೊಂಡ್ರೆ ಒಳ್ಳೇದು.
ಲೈಬ್ರರಿ ಇದೆ.
ನಾವಿವಾಗ ಇಲ್ಲೇನು ಬಂದು ಕೂತಿದ್ದೀವಿ, ಇಲ್ಲೇ ವಾಟರ್ ಫೌಂಟೇನ್ ಇರೋದು.
ನಾನು ಎಸ್ದಿದ್ದು ಅಯ್ಯೋ ಹೋಗೇ ಇಲ್ಲ. ಅಶು ಎಸಿ
ನೈಟ್ ಟೈಮು ಲೈಟಿಂಗ್ ಎಲ್ಲ ಫುಲ್ ಹಾಕಿ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಎಸಿ ಎಸಿ
ನಾನು ನೋಡಿರೋ ಪ್ರಕಾರ ವೀಡಿಯೋಸಲ್ಲೆಲ್ಲ ರಿಯಲಾಗಿ ಹೆಂಗಿರುತ್ತೆ ಅಂತೇಳಿ ಕಣ್ ತುಂಬ್ಕೋಬೇಕು ಇವತ್ತು. ಇನ್ನು ಅದಕ್ಕೆ ಸಿಕ್ಸ್ ತರ್ಟಿಗಂತೆ ನಾವು ಫೈವ್ ಓ ಕ್ಲಾಕಿಗೆ ಬಂದು ಕೂತಿದ್ವಿ. ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ಅದನ್ನೆಲ್ಲ ನೋಡ್ಕೊಂಡು ಕೂತಿದ್ವಿ ಇಲ್ಲಿ. ನನ್ನ ಮಗಳು ಮತ್ತು ನನ್ನ ಕೋ ಸಿಸ್ಟರ್ ಮಗಳು ಇಬ್ಬರೂ ದಾರಿ ಉದ್ದಕ್ಕೂ ಒಂಥರ ಕಾಯಿ ಸಿಗ್ತಾಯಿತ್ತು, ಅದನ್ನೆಲ್ಲ ಆಯ್ಕೊ ಬಂದಿದ್ರು, ಅದನ್ನೆಲ್ಲ ಬಿಸಾಕೊಂಡು ಆಟ ಆಡ್ತಾಯಿದ್ರು.
ನಂಗೆ
ಇದಾಗಿತ್ತು ಇವತ್ತಿನ ವಿಡಿಯೋ.
ನಮ್ಮ ದೊಡ್ಡಮ್ಮ ನಾವು ಎಲ್ಲಿಗೆ ಹೋಗಿದ್ವಿ ದೊಡ್ಡಮ್ಮ?
ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ
ಆರ್ಟ್ ಆಫ್
ಅಜ್ಜಿ ಇಲ್ಲೋಡು,
ಇದ್ದೀರಾ, ಇದಕ್ಕೂ
ಲಿವಿಂಗ್.
ಅಜ್ಜಿ ಇಲ್ಲೋಡು.
ಮುಂಚೆ ಪಾರ್ಟ್ ಒನ್ ವ್ಲಾಗನ್ನು ಆರ್ಟ್ ಆಫ್ ಲಿವಿಂಗ್ದು ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೋಡಿ. ಊಟ ಎಲ್ಲ ಹೆಂಗಿತ್ತು ಅಂತ ಹೇಳಿ ತೋರಿಸಿದ್ದೀನಿ ಅದರಲ್ಲಿ. ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ಕಂಟೆಂಟ್ ಮಾಡೋದಕ್ಕೆ ಸಪೋರ್ಟ್ ಮಾಡಿ.
ನಾವು ಅದು ಯಾವುದೋ ಸ್ಟೋರ್ಗೆ ಹೋಗಿದ್ವಿ. ಅಲ್ಲಿ ನಮ್ಮ ದೊಡ್ಡಮ್ಮ roll on scent ತಗೊಳ್ಳಿ.
See you again. Thank you everyone. See you.